ಸರಿಯಾದ ತರಗತಿ ವ್ಯವಸ್ಥೆ ಇಲ್ಲದೆ ಮರದ ಕೆಳಗೆ ಪಾಠ ಕೇಳುವ ದುಸ್ಥಿತಿ ಉಂಟಾಗಿದೆ ಕಾರಟಗಿ ತಾಲೂಕಿನಲ್ಲಿ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಸಿಗ್ತಾ ಇದೆ. ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನಲ್ಲಿ ಶಾಲಾ ಮಕ್ಕಳ ಪರದಾಟ ಅನ್ನುವಂತಾಗಿದೆ. ಶಾಲೆಯಲ್ಲಿ ಸರಿಯಾದ ತರಗತಿ ವ್ಯವಸ್ಥೆ ಇಲ್ಲ. ಇನ್ನು ಮರದ ಕೆಳಗೆ ಪಾಠ ಕೇಳುತ್ತಿರುವಂತ ವಿದ್ಯಾರ್ಥಿಗಳು ಶಾಲೆ ಸರಿ ಇಲ್ಲದ ಕಾರಣ ಮರದ ಕೆಳಗೆ ಪಾಠವನ್ನ ಕೇಳ್ತಾ ಇದ್ದಾರೆ ವಿದ್ಯಾರ್ಥಿ. ಶಾಲೆಗೆ ಬಂದ್ರೆ ಸೊಳ್ಳೆ ಕಾಟ, ಶೌಚಾಲಯಕ್ಕೂ ಕೂಡ ಪರದಾಟ ಎಂಬ ಪರಿಸ್ಥಿತಿ ಉಂಟಾಗಿದೆ. ಇದೇನು ಶಾಲೆನ ಅಥವಾ ಪಾಳು ಬಿದ್ದಿರೋ ಮನೇನ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು ಅಲ್ಲಿನ ಶಾಲೆಯ ದುಸ್ಥಿತಿಯನ್ನ ನೋಡಿದ್ರೆ. ಇನ್ನು ಮಕ್ಕಳ ಕಲಿಕೆ ಬಗ್ಗೆ ಅಧಿಕಾರಿಗಳಿಗೆ ಗಮನನೇ ಇಲ್ವಾ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಸರ್ಕಾರಿ ಶಾಲೆಗಳು ಅಂದ್ರೆ ಅಧಿಕಾರಿಗಳಿಗೆ ಯಾಕೆಷ್ಟು ನಿರ್ಲಕ್ಷ್ಯ ಎಂಬ ಒಂದು ಡೌಟ್ ಬರ್ತಾ ಇರೋದು. ಈ ರೀತಿಯಾಗಿ ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನಲ್ಲಿ ಶಾಲಾ ಮಕ್ಕಳ ಪರದಾಟ ಎಂಬ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಶಾಲೆಯಲ್ಲಿ ಸರಿಯಾದ ತರಗತಿ ವ್ಯವಸ್ಥೆಯೇ ಇಲ್ಲ. ಮಕ್ಕಳು ಮರದ ಕೆಳಗಡೆ ಕುತ್ಕೊಂಡು ಪಾಠ ಕೇಳುವ ಪರಿಸ್ಥಿತಿ ಉಂಟಾಗಿದೆ ವಿದ್ಯಾರ್ಥಿಗಳಿಗೆ ಕಾರಟಗಿ ತಾಲೂಕಿನಲ್ಲಿ. ಇನ್ನು ಶಾಲೆಗೆ ಬಂದ್ರೆ ಇತ್ತ ಸೊಳ್ಳೆ ಕಾಟ, ಶೌಚಾಲಯಕ್ಕೂ ಕೂಡ ಪರದಾಟ ಎಂಬ ದುಸ್ಥಿತಿ ಉಂಟಾಗಿರುವಂತದ್ದು. ಇದನ್ನು ಶಾಲೆನ ಅಥವಾ ಪಾಳು ಬಿದ್ದಿರೋ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಧಿಕಾರಿಗಳಿಗೆ ಮಕ್ಕಳ ಕಲಿಕೆ ಬಗ್ಗೆ ಗಮನನೇ ಇಲ್ವಾ ಎಂಬುದು ನಮ್ಮ ಪ್ರಶ್ನೆಯಾಗಿರುವಂತದ್ದು. ಮತ್ತು ಸರ್ಕಾರಿ ಶಾಲೆಗಳು ಅಂದ್ರೆ ಅಧಿಕಾರಿಗಳಿಗೆ ಯಾಕಿಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾರೋ ಗೊತ್ತಾಗ್ತಿಲ್ಲ. ನಿನ್ನೆ ಅಷ್ಟೇ ಒಂದು ಸುದ್ದಿಯನ್ನ ಕೂಡ ಇದೇ ರೀತಿ ಮಾಡಿರ್ತೀವಿ. ಸರ್ಕಾರಿ ಶಾಲೆಯಲ್ಲಿ ಕಟ್ಟಡ ಇವತ್ತು ನಾಳೆನೂ ಬಿದ್ದು ಹೋಗೋದಾಗಿದೆ ಅಂತ ಯಾವ್ದೋ ಒಂದು ಖಾನಾಪುರ ತಾಲೂಕಿನಲ್ಲಿ ಆ ಶಾಲೆ ಬಗ್ಗೆ ಮಾಡಿರ್ತೀವಿ. ಇದೇ ರೀತಿಯಾಗಿ ಏನು ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನಲ್ಲಿ ಶಾಲಾ ಮಕ್ಕಳ ಪರದಾಟ ಉಂಟಾಗ್ತಾ ಇರುವಂತದ್ದು. ಇನ್ನು ನೋಡ್ತಾ ಇರ್ಬೋದು ನೀವು ದೃಶ್ಯದಲ್ಲಿ, ಅದು ಇವಾಗ ಬಿಲ್ಡಿಂಗ್ ನ ಕಟ್ತಾ ಇದ್ದಾರೆ, ಹೊಸ ಶಾಲೆಯನ್ನ ಕಟ್ತಾ ಇದ್ದಾರೆ. ಇನ್ನೂ ಕೂಡ ಅದನ್ನ ಸರಿಯಾಗಿ ಒಂದು ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಿಲ್ಲ. ಇನ್ನು ಮಕ್ಕಳು ಅಲ್ಲಿರುವಂತ ಅಷ್ಟೂ ಮಕ್ಕಳು ಕೂಡ ಮರದ ಕೆಳಗಡೆ ಪಾಠವನ್ನ ಕಲಿತಾ ಇರುವಂತದ್ದು ನೀವು ಕೂಡ ದೃಶ್ಯದಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇನ್ನು ಇದಷ್ಟೇ ಅಲ್ಲ, ಒಂದು ಶೌಚಾಲಯಕ್ಕೂ ಕೂಡ ಪರದಾಡುವಂತಾಗಿದೆ. ಎಷ್ಟು ಅಲ್ಲಿ ಹೆಣ್ಣು ಮಕ್ಕಳು ಇರುವಂತದ್ದು, ಆ ಮಕ್ಕಳ ಪರಿಸ್ಥಿತಿ ಏನಾಗ್ಬೇಕು, ಹೇಗೆ ಅವ್ರು ಎಷ್ಟು ಪರದಾಟವನ್ನ ಈ ರೀತಿಯಾಗಿ ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಅಲ್ಪಸಂಖ್ಯಾತರ ಮೌಲಾನಾ ಆಜಾದ್ ಮಾದರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರು ಅನ್ನೋ ಒಂದು ಪರಿಸ್ಥಿತಿ ಉಂಟಾಗಿದೆ. ಇನ್ನು ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾದ ಕೊಠಡಿ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಇದೀಗ ಮರದ ಕೆಳಗೆ ಪಾಠವನ್ನ ಕೇಳುವ ಪರಿಸ್ಥಿತಿ ಎದುರಾಗಿರುವಂತದ್ದು.
Koppal ಶಾಲೆಯಲ್ಲಿ ಇನ್ನು 250ಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಸರಿಯಾದ ಶೌಚಾಲಯ ವ್ಯವಸ್ಥೆಯೂ ಇಲ್ಲ. ಇನ್ನು ವಿದ್ಯಾರ್ಥಿಗಳು ಗೋಳಾಟವನ್ನ ಮಾಡ್ತಾ ಇದ್ದಾರೆ. ನಾವು ಮರದ ಕೆಳಗೆ ಪಾಠವನ್ನ ಕೇಳ್ಬೇಕು, ಸರಿಯಾಗಿ ಒಂದು ಕ್ಲಾಸ್ ರೂಮ್ ಇಲ್ಲ. ಹೆಸರಿಗೆ ಇಲ್ಲಿ ಕಟ್ತಾ ಇದ್ದಾರೆ, ಅದು ಕಟ್ಟೋವರೆಗೂ ಕೂಡ ಯಾವ್ದಾದ್ರೂ ಒಂದು ಪರ್ಯಾಯ ವ್ಯವಸ್ಥೆ ಅನ್ನುವಂತ ಒಂದು ಬಿಲ್ಡಿಂಗ್ ಕೂಡ ಅದನ್ನ ಅರೇಂಜ್ ಮಾಡ್ಕೊಟ್ಟಿಲ್ಲ. ಮಕ್ಕಳು ಒಂದು ನಾವು ಹಳೆಯ ಕಾಲದಲ್ಲಿ ಹೇಳ್ತಿದ್ವಲ್ಲ, ಮರದ ಕೆಳಗೆ ಪಾಠವನ್ನ ಕೇಳುವಂಥದ್ದು, ಆವಾಗ ಒಂದು ಕಾಲದಲ್ಲಿ ಪದ್ಧತಿ ಇತ್ತು. ಈಗ ಅದೇ ಪದ್ಧತಿಯನ್ನ ಈ ಮಕ್ಕಳು ಅನುಸರಿಸುವ ಒಂದು ಪರಿಸ್ಥಿತಿ ಉಂಟಾಗಿದೆ. ಕೆಳಗಡೆ ಕುತ್ಕೊಂಡು ಹೇಗೆ ಬರ್ಕೊಳ್ತಾರೆ ಅವ್ರು ಕೆಳಗಡೆ ಇದೇ ರೀತಿಯಾಗಿ ಇದ್ರೆ? ಯಾಕೆ ಅಧಿಕಾರಿಗಳು ಇಷ್ಟು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ? ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಕ್ರಮವನ್ನ ಕೈಗೊಳ್ಬೇಕು ಅಂತ ಈಗ ವಿದ್ಯಾರ್ಥಿಗಳು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇತ್ತ ನೂತನ ಶಾಲೆ ಆರಂಭ ಮಾಡಬೇಕೆಂದು ಕೂಡ ವಿದ್ಯಾರ್ಥಿಗಳು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಏನಾದ್ರೂ ನೀವು ಒಂದು ವೇಳೆ ಇದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ಳಿಲ್ಲ ಅಂದ್ರೆ ಸಚಿವರ ಮನೆ ಮುಂದೆ ಧರಣಿ. ಏನು ಶಿವರಾಜ್ ತಂಗಡಿಗೆ ಇದ್ದಾರೆ ಸಚಿವ, ಅವರ ಊರೇ ಇದು, ಅವರ ಊರಲ್ಲೇನೆ ಈ ಒಂದು ದುಸ್ಥಿತಿ ಉಂಟಾಗಿರುವಂತದ್ದು. ನೀವೇನಾದ್ರೂ ಸರಿ ಮಾಡಿಲ್ಲ, ಕ್ರಮವನ್ನ ಕೈಗೊಳ್ಳಿಲ್ಲ ಅಂದ್ರೆ ಸಚಿವರ ಮನೆ ಮುಂದೆ ಧರಣಿ ಮಾಡಬೇಕಾಗುತ್ತದೆ ಎಂದು ವಿದ್ಯಾರ್ಥಿಗಳು ಇದೀಗ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಸರಿಯಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇನ್ನೇನ್ ಮಾಡ್ತಾರೆ, ಬಹಳಷ್ಟು ಬಾರಿ ಈ ಬಗ್ಗೆ ಗಮನಕ್ಕೆ ತಂದಿದ್ದಾರೆ, ಮನವಿಯನ್ನ ಮಾಡಿದ್ದಾರೆ. ಆದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ತಿಲ್ಲ. ಅಥವಾ ಸಚಿವರಾಗಿರುವಂತ ಶಿವರಾಜ್ ತಂಗಡಿ ಅವರು ಕೂಡ ಯಾಕೆ ತಲೆಯನ್ನ ಕೆಡ್ಸ್ಕೊಳ್ದೆ ಕೂತಿರುವಂತದ್ದು, ಯಾರು ಕೂಡ ಇವರ ಅವಹಾಲನ್ನ ಆಲಿಸ್ತಾ ಇಲ್ಲ. ಇನ್ನು ಆ ವಿದ್ಯಾರ್ಥಿಗಳು ಮಾತ್ರ ಪರದಾಡೋ ಪರಿಸ್ಥಿತಿ.
ಇವರು ನಮ್ಮ ಎಲ್ಲ ಮುಂದಿನ ಭವಿಷ್ಯ ಸರ್. ಇವರು SSLC ಹುಡುಗರೆಲ್ಲ ಇಲ್ಲಿ ಹೊರಗಡೆ ಕುಂತು ಓದ್ತಾರೆ. ಒಬ್ಬರಿಗೆ
ಅಲ್ಲಿ ಡಿಸೈನ್ 1857ನಲ್ಲಿ ಅವಾಗ ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಆಯಿತು. ಅದಾದ್ಮೇಲೆ ಟೋಟಲ್ ಕಂಟ್ರೋಲ್ ಎಲ್ಲ ಯಾರು ಕೊಡ್ತಾರೆ ಅಂದ್ರೆ Queen Victoria and 1935. Then first one, the Government Act 1858, ಇದು Indian Government Act 1858 Is very important. It can lead to be
sir, ಇಂದು ನಾವು ಮಾಧ್ಯಮದ ಮುಖಾಂತರ ಇಲ್ಲಿ ತಿಳಿಯಪಡಿಸುವ ವಿಚಾರ ಏನಂದ್ರೆ, ಮೌಲಾನಾ ಆಜಾದ್ ಮಾದರಿಯ ಸ್ಕೂಲ್ ಪಬ್ಲಿಕ್ ಶಾಲೆ ಇಲ್ಲಿ ಕೆಲವು ಅನಾನುಕೂಲತೆಗಳು ಬಹಳ ಇದ್ದಾವೆ. ನಮ್ಮ ಹುಡುಗರು ಇಲ್ಲಿ ಸುಮಾರು 6 ವರ್ಷದಿಂದ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇಲ್ಲಿ ನಮಗೆ ಮುಖ್ಯವಾಗಿ ನಮಗೆ ಇಲ್ಲಿ ಕೊಠಡಿಗಳು ಇಲ್ಲ, ಶಾಲೆ ಕರೆಕ್ಟಾಗಿ ಒಂದು ಶಾಲೆ ಅನ್ನೋದಿಲ್ಲ. KPSನಲ್ಲಿ ಹೋದರೆ ಅವರು ನಮ್ಮ ಸ್ಕೂಲ್ ಇದು, ನಮಗೆ 4 ರೂಮ್ ಕೊಟ್ಟಿದ್ರು, ನೀವು ಬಿಡ್ರಿ ಅಂತಾರೆ. ಇವತ್ತು ನೋಡ್ರಿ, 4 ರೂಮಲ್ಲಿ ಏನೋ ಹೇಳಿ ಸ್ಯಾಂಕ್ಷನ್ ಮಾಡಿಸಿದ್ರು ಅವರು. ಇವತ್ತು ಅವ್ರದ್ದು ಸ್ಟ್ರೆಂತ್ ಜಾಸ್ತಿ ಆಗಿದೆ ಅಂತೇಳಿ ಅವರು ಅವ್ರ ಹುಡುಗರು ಕರ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಹುಡುಗರು ಇಲ್ಲಿ ಹೊರಗಡೆ ಕುಂತು ಓದಿದ್ದಾರೆ. ಇವತ್ತು SSLC ಹುಡುಗರು ಇಲ್ಲಿ ಏನು ಇದ್ದಾರಲ್ಲ, ಎಲ್ಲ ಮುಂದಿನ ಭವಿಷ್ಯ ಇವರು. ಇವರು ನಮ್ಮ ಎಲ್ಲ ಮುಂದಿನ ಭವಿಷ್ಯ ಸರ್ ಇವರು. ಇವರು SSLC ಹುಡುಗರೆಲ್ಲ ಇಲ್ಲಿ ಹೊರಗಡೆ ಕುಂತು ಓದ್ತಾರೆ. ಒಬ್ಬರಿಗೆ.
ಆಡಳಿತ ಯಾರು? Government has
ನಾನಾಗ್ಲೇ ಹೇಳ್ತಾ ಇದ್ದೆ, ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಅಲ್ಪಸಂಖ್ಯಾತರ ಮೌಲಾನಾ ಆಜಾದ್ ಮಾದರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಗೋಳು ಕೇಳೋರ್ ಯಾರು ಅನ್ನೋ ಪರಿಸ್ಥಿತಿ ಉಂಟಾಗಿದೆ. ಕೊಠಡಿ ವ್ಯವಸ್ಥೆ ಇಲ್ಲದೆ ಮರದ ಕೆಳಗಡೆ ಪಾಠವನ್ನ ಕೇಳುವ ದುಸ್ಥಿತಿಯಲ್ಲಿ ಉಂಟಾಗಿರುವಂತದ್ದು. ಮಾಹಿತಿಯನ್ನ ನೀಡಲು ವರದಿಗಾರ ಕೇಶವ್ ನನ್ನೊಟ್ಟಿಗೆ ಇದ್ದಾರೆ. ಎಶ್ ಕೇಶವ್, ಏನಿದು ಎಷ್ಟರ ಕೆಟ್ಟ ಪರಿಸ್ಥಿತಿಯಲ್ಲಿ ಉಂಟಾಗಿದೆ ಶಾಲೆಯಲ್ಲಿ? ಮಕ್ಕಳು ಮರದ ಕೆಳಗಡೆ ಪಾಠವನ್ನ ಕೇಳುವ ಪರಿಸ್ಥಿತಿ ಉಂಟಾಗಿದೆ. ಇತ್ತ ನೋಡಿದ್ರೆ ಅಲ್ಲಿ ಬಿಲ್ಡಿಂಗ್ ಕೂಡ ನಿರ್ಮಾಣ ಮಾಡ್ತಾ ಇದ್ರೆ ಅದು ಕೂಡ ಅರ್ಧಂಬರ್ಧ ಆಗಿರುವಂತದ್ದು. ಏನಲ್ಲಿ ಪರಿಸ್ಥಿತಿ ಉಂಟಾಗಿರುವಂತದ್ದು ಕೇಶವ್?
ಹೌದು, ನಿಜಕ್ಕೂ ರಂಜಿತಾ, ಇದು ನಾಚಿಕೆಗೇಡು ಕೆಲಸ ಅಂತ ಹೇಳ್ಬೋದು. ಏನೋ ವಿದ್ಯಾರ್ಥಿಗಳಿಗೆ ಏನೋ 250 ವಿದ್ಯಾರ್ಥಿಗಳ ಆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರವೆ. ಏನೋ ನಿನ್ನೆ ಸಡನ್ಲಿ ಏನೋ ಎರಡು ಮಧ್ಯಾಹ್ನ ಮುಂಜಾನೆ 10 ಗಂಟೆ ಸುಮಾರು ಆ ತಂದೆ ಪೋಷಕರು ಆಗಮಿಸಿ ಶಾಲೆಗೆ, ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕೊಠಡಿಗಳಿಲ್ಲ, ನೀವು ನೆಲದ ಮೇಲೆ ಹೇಗೆ ಕೊಡಿಸಿದ್ದೀರಾ ಅಂತ ಒಂದು ಅಲ್ಲಿನ ಅಧಿಕಾರಿಗಳಿಗೆ ಒಂದು ಅಲ್ಲಿನ ಶಿಕ್ಷಕರಿಗೆ ತರಟೆ ತಗೊಂಡಿದ್ದಾರೆ. ಆ ತರಟೆ ತಗೊಂಡ ಹಿನ್ನೆಲೆಯಲ್ಲಿ ಏನು ಅಲ್ಲಿನ ಒಂದು ನೂತನ ಒಂದು ಕಟ್ಟಡ ಗುಡಕ್ಕೆ ಬ್ರೇಕ್ ಆಗಿದೆ. ಏನಕ್ಕೆ ಬ್ರೇಕ್ ಆಗಿದೆ ಅಂದ್ರೆ ಆ ಕಟ್ಟಡಕ್ಕೆ ಇನ್ನ ಒಂದು 90% ಎಲ್ಲ ಕಾಮಗಾರಿಕೆ ಮುಗಿದಿದೆ. ಇನ್ನ 30%ಗೆ ಏನು ನಮ್ಗೆ ಸರ್ಕಾರದಿಂದ ಹಣ ಬಂದಿಲ್ಲ, ನಮ್ಗೆ ಸರ್ಕಾರದಿಂದ ನಮ್ಗೆ ಕೊರತೆ ಇದೆ, ಅದರಿಂದ ನಾವು ಇಲ್ಲೇ ವಿದ್ಯಾಭ್ಯಾಸ ಗಿಡದ ಕೆಳಗೆ ಮಾಡ್ತೀವಿ. ನಾವೇನು ಕೊಠಡಿಗಳಲ್ಲಿ ಒಂದು ಏನು KPS school ಅಲ್ಲಿ ಮಾತ್ರ ಇವರು ಒಂದು ಅಧಿಕೃತವಾಗಿ ಏನಿಲ್ಲ, ಇವರು ತಾತ್ಕಾಲಿಕವಾಗಿ ಆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಅಲ್ಲಿ ಏನು ತಾತ್ಕಾಲಿಕವಾಗಿ ಆ ಶಾಲೆ KPS ಶಾಲೆಯ ಮುಖ್ಯ ಗುರುಗಳು ಹೇಳ್ತಾರೆ, ಈ ಶಾಲೆಯಿಂದ ನೀವು ಬಿಟ್ಟು ಹೋಗಿ, ನಮ್ಗೆ ವಿದ್ಯಾರ್ಥಿಗಳ ಸಂಖ್ಯೆ 2,500 ವಿದ್ಯಾರ್ಥಿಗಳು ಇದ್ದಾರೆ, ನಾವ್ ಎಲ್ಲಿ ವಿದ್ಯಾಭ್ಯಾಸ ಮಾಡ್ಬೇಕು, ಇಲ್ಲಿಂದ ನೀವು ಅಲ್ಲಿಂದ ಹೋಗಿ ನಿಮ್ಗೆ 3 ತಿಂಗಳು ನಮ್ಗೆ ಅವಕಾಶ ಕೊಡೋದಿಲ್ಲ ಅಂತ ಇಲ್ಲ ಸಡನ್ಲಿ ಏನು ನಿನ್ನೆ ಆ ಮಕ್ಕಳಿಗೆ ಗಿಡದೊಳಗೆ ಮತ್ತು ಒಂದು ಶಿಥಿಲ ಬಿಲ್ಡಿಂಗ್ ಒಳಗೆ ನಿನ್ನೆ ವಿದ್ಯಾಭ್ಯಾಸ ಮಾಡಕ್ಕೂ ವಿದ್ಯಾರ್ಥಿಗಳು ಕಂಡು ಬಂದಿದ್ದಾರೆ ರಂಜಿತಾ.
ಯಾಕಿಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇರೋದು? ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ಇಷ್ಟು ನಿರ್ಲಕ್ಷ್ಯನ ಅಲ್ಲಿ? ಮತ್ತು ಈಗ ಎಷ್ಟು ಟೈಮ್ ಆಯ್ತು ಆ ಬಿಲ್ಡಿಂಗ್ ನ ಕಟ್ಟೋದಿಕ್ಕೆ ಸ್ಟಾರ್ಟ್ ಮಾಡಿ ಕೇಶವ್?
ರಂಜಿತಾ, ಸುಮಾರು 4ರಿಂದ 5 ವರ್ಷ ಆಯ್ತು ರಂಜಿತಾ ಈ ಬಿಲ್ಡಿಂಗು.
ಹ್ಮ್ ಹ್ಮ್ ಹ್ಮ್
ಅದು ಏನೂ ಇಲ್ಲ, ಅದು ಸಚಿವರ ಶಿವರಾಜ್ ತಂಗಡಿಗೆ ಅವರ ಏರಿಯಾದಲ್ಲೇ ಇರೋ ಒಂದು ಶಾಲೆ.
ಹ್ಮ್ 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 ಹ್ಮ್
ಈ ಸಚಿವರ ತವರಲ್ಲೇ ಮತ್ತು ಅವ್ರ ಏರಿಯಾದಲ್ಲೇ ಒಂದು ಅಭಿವೃದ್ಧಿ ಆಗಿಲ್ಲ ಅಂದ್ಮೇಲೆ ಇನ್ನ ಊರ ಅಭಿವೃದ್ಧಿ ಏನಾಗುತ್ತೆ ಅಂತ ಅಲ್ಲಿ ಒಂದು ಜನರಲ್ಲಿ ಸಸ್ಯನ ಕೂಡ ಮೂಡುತ್ತೆ ರಂಜಿತಾ.
ಹ್ಮ್ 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 ಹ್ಮ್
ಈ ಏನು
ಹೌದು, ದುರಂತ ಕತೆ ಆಗ್ಬಿಟ್ಟಿದೆ ಅಲ್ಲ. ಸಚಿವರು ಎತ್ಕೊಂಡು ಕೂಡ ಅದೇ ಅವ್ರ ಏರಿಯಾದಲ್ಲೂ ಕೂಡ ಇದೆ ಅಂತ ಹೇಳ್ತಾ ಇದ್ದೀರಾ. ಆದ್ರೂ ಕೂಡ ಈಗ ಮಕ್ಕಳು ಹೆಂಗ್ ಪಾಠವನ್ನ ಕೇಳ್ತಾ ಇದ್ರು 4-5 ವರ್ಷದಿಂದ ಆದ್ರೆ ಕೇಶವ್?
ರಂಜಿತಾ, ಇದೇನು ಒಂದು ಮೌಲಾನಾ ಆಜಾದ್ ಸ್ಕೂಲ್ ಇದಲ್ವಾ, ಮೌಲಾನಾ ಸ್ಕೂಲ್ ಒಂದು ಸ್ಯಾಂಕ್ಷನ್ ಆಗಿ 4 ವರ್ಷ 5 ವರ್ಷ ಆಯ್ತು.
ಹ್ಮ್ ಹ್ಮ್
ಆ 5 ವರ್ಷದ ಇವರು ತಾತ್ಕಾಲಿಕ ಬಿಲ್ಡಿಂಗ್ ಆಗಿಲ್ಲ, ಬಿಲ್ಡಿಂಗ್ ಆಗಿ ಒಂದು 4 ವರ್ಷ ಆಯ್ತು.
ಹ್ಮ್ ಹ್ಮ್ ಹ್ಮ್
ಆ ಬಿಲ್ಡಿಂಗ್ ನೂತನ ಬಿಲ್ಡಿಂಗ್ ಬ್ರೇಕ್ ಆಗಿದೆ.
ಹ್ಮ್
ಇವರು ಅಲ್ಲಿ ಒಂದು ತಾತ್ಕಾಲಿಕವಾಗಿ ಅಲ್ಲಿ ಸರ್ಕಾರಿ ಶಾಲೆ ಕೊಠಡಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂತ ಬಂದಿದ್ದಾರೆ.
ಹ್ಮ್ ಹ್ಮ್
ನಿನ್ನೆ ಸಡನ್ಲಿ ಏನಾಗಿದೆ, ಇಲ್ಲ ನಮ್ಗೆ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ, ಈ ಮಕ್ಕಳನ್ನ ಬಿಟ್ಟು ಹೋಗಿ ಅಂತ ಒಂದು ಅಲ್ಲಿನ HM ಆ ವಿದ್ಯಾರ್ಥಿಗಳ ಒಂದು ಒಂದು ಸಸ್ಯಗಳು ನೀಡ್ತಾನೆ, ಈ ಹೋಗ್ಲೇಬೇಕು ಅಂತ ಒತ್ತಾಯಗಳು ಇಡ್ತಾನೆ. ಆ ಕೊಠಡಿಗಳಲ್ಲಿ SLC ಮತ್ತು 8th ವಿದ್ಯಾರ್ಥಿಗಳು ಇದ್ದ ಕೊಠಡಿಗಳಲ್ಲಿ LKG UKG ಮಕ್ಕಳನ್ನು ಪ್ರವೇಶ ಮಾಡಿ ಆ ಮಕ್ಕಳನ್ನ ಹೊರಗಡೆ ಹಾಕಿದ ದೃಶ್ಯ ಕೂಡ ಕಂಡು ಬಂದಿದೆ ರಂಜಿತಾ.
ಹ್ಮ್ ಅಂದ್ರೆ ಈಗ ಬೇರೆಯವರು ಆ ಶಾಲೆನ ನಡೆಸ್ಲಿಕ್ಕೆ ಆ ಮಕ್ಳಿಗೆ ಅಲ್ಲಿ ಅವಕಾಶ ಇದ್ದದನ್ನು ಕೂಡ ಕಳ್ಸಿರುವಂತದ್ದು, ನೀವು ಹೋಗಿ ಬೇರೆ ಕಡೆ ಪಾಠ ಮಾಡ್ಕೊಳ್ಳಿ ಅಂತ.
ಹೌದು, ನಿಜಕ್ಕೂ ಇದು ಸತ್ಯದ ಪ್ರಶ್ನೆ ರಂಜಿತಾ ಇದೆಲ್ಲ.
ಸೊ ಇಲ್ಲಿವರೆಗೂ ಕೂಡ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿಯನ್ನ ಕೊಡೋ ಕೆಲಸ ಮಾಡಿಲ್ವಾ ಕೇಶವ್? ಮತ್ತು ಅಲ್ಲಿನ ಏನು ಸಚಿವರಿದ್ದಾರೆ ಅವರು ಕೂಡ ಬಂದು ನೋಡಿಲ್ಲ ಒಂದ್ಸಲನೂ ಇಲ್ಲಿ?
ಸರ್, ಇನ್ನ ಏನು ಅಲ್ಲಿ ಆ ಶಾಲೆಯ ವಿದ್ಯಾರ್ಥಿಗಳು ಪೋಷಕರು ಇದ್ರಲ್ವಾ, ಸಚಿವರಿಗೆ ಮನವಿ ನೀಡಿದರೆ ಇದು ನಾನು ಆದಷ್ಟು ಬೇಗ ಕಾಮಗಾರಿಕೆ ಮಾಡ್ತೀನಿ ಅಂತ ಒಂದು ಏನು ಒಂದು ಲೆಟರ್ ಮುಖಾಂತರ ಒಂದು ಭರವಸೆ ನೀಡಿದರು ಅಂತ ಒಂದು ಸಸ್ಯಗಳು ತಿಳ್ತೈತೆ.
ಹ್ಮ್ ಹ್ಮ್
ಅದು ಮಾಡ್ತಾರೆ ಇಲ್ಲ ಎಂಬುದು ಕಾದು ನೋಡ್ಬೇಕಾಗುತ್ತೆ ರಂಜಿತಾ ನಾವು.
ಇಷ್ಟು ವರ್ಷ ಬೇಕಿತ್ತ ಮಾಡ್ಬೇಕು ಅಂತ ಅವ್ರಿಗೆ ಇದ್ದಿದ್ರು ಕೂಡ?
ರಂಜಿತಾ, ಇದೇನು ಅವ್ರ ಕಣ್ಣಿಗೆ ಕಂಡಿದೋ ಕಂಡಿಲ್ಲ ಅಂತ ಒಂದು ನಮ್ಗೆ ಒಂದು ಕಿವಿ ಮಾತು ಕೇಳ್ತಾ ಇದೆ.
ಹ್ಮ್ ಹ್ಮ್
ಏನು ಅವರು ಏರಿಯಾದಲ್ಲಿ ಇದಾರೋ ಇಲ್ಲೋ, ಒಂದು ಏನೋ ಒಂದು ಹೊರದೇಶದಲ್ಲಿ ಇದಾರೋ ಅಂತ ನಮಗೆ ಕೂಡ ಗೊತ್ತಾಗುತ್ತೆ. ಇದು ಹೊರದೇಶ ಇದ್ರು ಕೂಡ ಈ ತರ ನಮ್ಗೆ ಶಾಲೆ, ಯಾಕಂದ್ರೆ ಮಕ್ಕಳು ವಿದ್ಯಾಭ್ಯಾಸ ಕಲಿಯೋ ಶಾಲೆನೆ ಸಚಿವರು ಗೊತ್ತಿದೋ ಗೊತ್ತಿಲ್ಲ ಅರ್ದಂಗೆ ಮೌನ ಕೂಡ ವಹಿಸಿದಾರೆ ರಂಜಿತಾ ಇದಕ್ಕೆ.
ಹ್ಮ್ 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 ಎಸ್ ಕೇಶವ್, ಈಗ ಹೊಸ ಬಿಲ್ಡಿಂಗ್ ನ ನಿರ್ಮಾಣ ಮಾಡ್ಬೇಕಿದ್ರೆ ಯಾವ್ದೋ ಕೊಠಡಿಯಲ್ಲಿ ಪಾಠವನ್ನ ಮಾಡ್ತಾ ಇದ್ರು. ಸೊ ಆ ಕೊಠಡಿಯನ್ನು ಕೂಡ ಈಗ ಆಚೆ ಕಳ್ಸಿರೋದ್ರಿಂದ ಮಕ್ಕಳು ನೆನೆಯಿಂದ ಮರದ ಕೆಳಗಡೆ ಪಾಠ ಕೇಳೋ ಪರಿಸ್ಥಿತಿ ಉಂಟಾಗಿದೆ. I'm right?
ಹೌದು, ನಿಜಕ್ಕೂ ಸತ್ಯದ ಪ್ರಶ್ನೆ ರಂಜಿತಾ ಇದು.
ಹಾ ಹಾ. ಹ್ಮ್ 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 ಸೊ ಅಲ್ಲಿ HM ಏನ್ ಹೇಳ್ತಾ ಇದ್ದಾರೆ ಕೇಶವ್?
ಏನು ನಿನ್ನೆ ಮಾತಾಡಿ HM ಏನ್ ಹೇಳ್ತಿದಾರೆ, ಅಲ್ಲಿನ ಏನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಏನ್ ಹೇಳ್ತಿದಾರೆ, ನಮಗೆ 3 ತಿಂಗಳು ನಮಗೆ ಅವಕಾಶ ಕೊಡಿ, ನಾವು 3 ತಿಂಗಳೆಲ್ಲ ಒಂದು ಕೊಠಡಿಗಳ ನೂತನ ಕೊಠಡಿ ನಾವು ಪ್ರಾರಂಭ ಮಾಡ್ಕೊಂತೀವಿ ಅಂತ ಕೂಡ ನಿನ್ನೆ ಒಂದು ದೂರವಾಣಿ ಮುಖಾಂತರ ಕೂಡ ತಿಳಿಸಿದಾರೆ ರಂಜಿತಾ ಅವ್ರು.
ಹ್ಮ್ ಹ್ಮ್
ನಮಗೆ ಏನು ನೀವು ಮಾಡ್ತೀನಿ ಅಂತ ಒಂದು ಭರವಸೆ ನೀಡಿದರೆ ಅದು ನಾವು ಅವರು ಏನು ಮಾಡ್ತಾರೋ ಇಲ್ಲೋ ಎಂಬುದು ನಾವು ಕಾದು ನೋಡ್ಬೇಕಾಗುತ್ತೆ ರಂಜಿತಾ.
ಹ್ಮ್ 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 ಅದೊಂದ್ ರೀತಿ ಯಕ್ಷ ಪ್ರಶ್ನೆ ಮಾಡಿದಾಗ ಮಾಡಿದ್ರು ಅಂತ.
ಅದು ನಿಜಕ್ಕೂ ಸತ್ಯ ಪ್ರಶ್ನೆ ಇದೆ.
ಎಸ್.
ಏನು ಜಿಲ್ಲಾದ ಒಂದು ಅದೇ ಮೌಲಾನಾ ಆಜಾದ್ ಸ್ಕೂಲ್ ಇವಾಗ ನಮ್ಮ koppala district ಅಲ್ಲಿ ಹಲವಾರು ಶಾಲೆಯ ಸಮಸ್ಯೆ, ಅದೇ ಮೌಲಾನಾ ಸಮಸ್ಯೆಗಳು ಇದಾವೆ. ಇನ್ನು ಮೊನ್ನೆ ಒಂದು ಕನಕಗಿರಿ ಕೂಡ ಅದೇ ಸಮಸ್ಯೆ ಆಗಿದೆ, ಇವಾಗ ಕಾರಟಗಿ ಒಂದು ಸಮಸ್ಯೆ ಆಗಿದೆ. ವಿದ್ಯಾರ್ಥಿಗಳಿಗೆ ಕೊಠಡಿಗೆ ಪರದಾಟ ಅಷ್ಟೇ ಕಟ್ಟು ಕೊಪ್ಪಳ ಜಿಲ್ಲೆ ಒಳಗೆ.
ಹ್ಮ್ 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 ಹ್ಮ್
ಇದು ಒಂದು ಸಮಸ್ಯೆ ಅಲ್ಲ, ಎಲ್ಲಾ koppala ಜಿಲ್ಲಾದ್ಯಂತ ಸಮಸ್ಯೆ ಇದೆ ಇದಕ್ಕೆ ಶಾಲೆಗಳಿಗೆ.
ಹ್ಮ್ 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 ಒಂದ್ ಶೌಚಾಲಯ ವ್ಯವಸ್ಥೆ ಕೂಡ ಮಾಡಿಲ್ವಾ ಅಲ್ಲಿ ಪರ್ಯಾಯವಾಗಿ ಈಗ ವಿದ್ಯಾರ್ಥಿಗಳಿಗೆ?
ಪರ್ಯಾಯವಾಗಿ ಶೌಚಾಲಯ ಇದೆ, ಎಲ್ಲ ಶೌಚಾಲಯ ಒಟ್ಟು ಕೊಠಡಿಗಳೇ ಇಲ್ಲ ವಿದ್ಯಾರ್ಥಿಗಳಿಗೆ, ಬೋಧನೆ ಮಾಡದ ಕೊಠಡಿಗಳೇ ಇಲ್ಲ, ಪರದಾಟ.
ಹ್ಮ್ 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 ಶೌಚಾಲಯ ಎಲ್ಲ ಸರಿಯಾಗಿದ್ಯಾ? ಮತ್ತೆ ಆ ವ್ಯವಸ್ಥೆನೂ ಕರೆಕ್ಟ್ ಆಗಿಲ್ಲ ಅಂತ ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂತದ್ದು.
ಶೌಚಾಲಯ ಏನಂದ್ರೆ ಮತ್ತೆ ಇವಾಗ ಖಾಸಗಿ ಇವಾಗ ಅವರು ಏನು ಒಂದು ಸ್ವಂತ ಶೌಚಾಲಯ ಇಲ್ಲ. ಆ ಶಾಲೆ ಏನು ಇನ್ನು 2000 ವಿದ್ಯಾರ್ಥಿಗಳು ಏನು ವಿದ್ಯಾಭ್ಯಾಸ ಮಾಡ್ತಾರಲ್ವಾ, ಆ ಶಾಲೆ ಒಳಗೆ ಶೌಚಾಲಯವನ್ನು ಉಪಯೋಗಿಸ್ಕೊಂತಿದ್ದಾರೆ.
ಹ್ಮ್ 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 ಹ್ಮ್
ಇವಾಗ ಆ ಶಾಲೆ ವಿದ್ಯಾರ್ಥಿಗಳು ನೀವು ಯಾಕೆ ಬರ್ತೀರಾ ಶೌಚಾಲಯಕ್ಕೆ, ನಿಮ್ ಶಾಲೆಗೆ ನೀವು ಹೋಗಿ ಅಂತ ಅಲ್ಲಿ ವಿದ್ಯಾರ್ಥಿಗಳ ಉಡಾಫೆ ವಿಷಯಗಳು ಪ್ರಶ್ನೆಗಳನ್ನು ಹುಡುಗರಿಗೆ ಹಾವೇರಿ ಮೂಡಿಸ್ತಾ ಇದ್ದಾರೆ.
ಹ್ಮ್ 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 ಎಸ್ ಎಸ್ ಕೇಶವ್, ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡಿದಕ್ಕೆ. ಎಸ್, ಏನು ಇನ್ನು ನಮ್ಮ ವರದಿಗಾರರ ಮಾತನ್ನು ಕೂಡ ಕೇಳ್ತಿರುವಂತದ್ದು. ಏನು koppala ಜಿಲ್ಲೆ ಕಾರಟಗಿ ತಾಲೂಕಿನ ಅಲ್ಪಸಂಖ್ಯಾತರ ಮೌಲಾನಾ ಆಜಾದ್ ಮಾದರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಈ ರೀತಿಯಾಗಿ ದುಸ್ಥಿತಿ ಉಂಟಾಗಿರುವಂತದ್ದು. ಇನ್ನು ಇಷ್ಟೊತ್ತು ಕೇಳಿದ್ರೆ ಏನ್ ಮಾತನಾಡಿದ್ರು ಅಂತ, ಅಲ್ಲಿ ಒಂದು ಶಾಲೆ ಕಟ್ಟಡವನ್ನ ಕಟ್ತಾ ಇದ್ದಾರೆ, ಇನ್ನು 3 ತಿಂಗಳು ಕೊಡಿ ಮಾಡಿಸ್ಕೊಡ್ತೀವಿ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳು 4 ವರ್ಷದಿಂದನೂ ಏನು ಈಗ ಬಿಲ್ಡಿಂಗ್ ನಿರ್ಮಾಣ ಮಾಡ್ತಾ ಇದ್ರು, ಆ ಕಟ್ಟಡವನ್ನ ಕಟ್ಟೋವರ್ಗೂ ಕೂಡ ಯಾವ್ದೋ ಒಂದು ಅಲ್ಲೇ ಇದ್ದಂತ ಸರ್ಕಾರಿ ಶಾಲೆಯಲ್ಲಿ ಒಳಗಡೆ ಕುತ್ಕೊಂಡು ಪಾಠ ಕೇಳ್ತಾ ಇದ್ರು. ಬಟ್ ಆದ್ರೆ ಈಗ ಅಲ್ಲಿನ ಮಕ್ಕಳು ಜಾಸ್ತಿ ಆಗಿದ್ದಾರೆ. ಸೊ ನಮ್ಮ ಮಕ್ಕಳೇ ಜಾಸ್ತಿ ಆದ್ಮೇಲೆ ಹೇಗೆ ನಿಮಗೆ ಸ್ಥಳವನ್ನ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೋಗಿ ಅಂತ ಹೇಳಿದ್ದಾರೆ. ಈಗ ಮರದ ಕೆಳಗಡೆ ಪಾಠವನ್ನ ಕೇಳ್ತಾ ಇದ್ದಾರೆ. ನೆನ್ನೆ ಇದನ್ನ ನೋಡಿದಂತ ಏನು ಅಲ್ಲಿನ ಪೋಷಕರು ಬಂದು ಆಕ್ರೋಶವನ್ನ ಹೊರ ಹಾಕಿರುವಂತದ್ದು, ಹೇಗೆ ನೀವು ನಮ್ಮ ಮಕ್ಕಳನ್ನ ಕೆಳಗಡೆ ಕೂರಿಸ್ತೀರಾ ಅಂತ. ಅವರು ಕೇಳೋದ್ರಲ್ಲೂ ಕೂಡ ಒಂದು ನ್ಯಾಯ ಇರುತ್ತೆ. ನಿಜವಾಗ್ಲೂ ಒಂದು ದುರಂತ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಚಿವ ಶಿವರಾಜ್ ತಂಗಡಗಿ ಅವರ ಊರು ಹೇಳ್ಕೊಳ್ಳಿಕ್ಕೆ ಅವರ ಏರಿಯಾದಲ್ಲೇ ಇರುವಂತ ಶಾಲೆ ಇದು. ಸೊ ಇಷ್ಟ ಆಗ್ತಾ ಇದ್ರು ಕೂಡ ಗೊತ್ತಾಗ್ತಿಲ್ಲ ಸಚಿವರು ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಇದನ್ನ ಸರ್ಕಾರದ ಗಮನಕ್ಕೆ ತಂದು ಅನುದಾನವನ್ನ ಏನೋ ಬಿಡುಗಡೆ ಮಾಡ್ಸಿ ಯಾಕೆ ಕಂಪ್ಲೀಟ್ ಮಾಡ್ತಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ ಆಗಿರುವಂತದ್ದು.
ಪಡಿಸುವ ವಿಚಾರ ಏನಂದ್ರೆ, ಮೌಲಾನಾ ಆಜಾದ್ ಮಾದರಿಯ ಸ್ಕೂಲ್ ಪಬ್ಲಿಕ್ ಶಾಲೆ ಇಲ್ಲಿ ಕೆಲವು ಅನಾನುಕೂಲತೆಗಳು ಭಾಳ ಇದ್ದಾವೆ. ನಮ್ಮ ಹುಡುಗರು ಇಲ್ಲಿ ಸುಮಾರು 6 ವರ್ಷದಿಂದ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇಲ್ಲಿ ನಮಗೆ ಮುಖ್ಯವಾಗಿ ನಮಗೆ ಇಲ್ಲಿ ಕೊಠಡಿಗಳು ಇಲ್ಲ, ಶಾಲೆ ಕರೆಕ್ಟಾಗಿ ಒಂದು ಶಾಲೆ ಅನ್ನೋದಿಲ್ಲ. KPSನಲ್ಲಿ ಹೋದರೆ ಅವರು ನಮ್ಮ ಸ್ಕೂಲ್ ಇದು, ನಮಗೆ 4 ರೂಮ್ ಕೊಟ್ಟಿದ್ರು, ನೀವು ಬಿಡ್ರಿ ಅಂತಾರೆ. ಇವತ್ತು ನೋಡ್ರಿ, 4 ರೂಮಲ್ಲಿ ಏನೋ ಹೇಳಿ ಸ್ಯಾಂಕ್ಷನ್ ಮಾಡಿಸಿದ್ರು ಅವರು. ಇವತ್ತು ಅವ್ರದ್ದು ಸ್ಟ್ರೆಂತ್ ಜಾಸ್ತಿ ಆಗಿದೆ ಅಂತೇಳಿ ಅವರು ಅವ್ರ ಹುಡುಗರು ಕರ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಹುಡುಗರು ಇಲ್ಲಿ ಹೊರಗಡೆ ಕುಂತು ಓದಿದ್ದಾರೆ. ಇವತ್ತು SSLC ಹುಡುಗರು ಇಲ್ಲಿ ಏನು ಇದ್ದಾರಲ್ಲ, ಎಲ್ಲ ಮುಂದಿನ ಭವಿಷ್ಯ ಇವರು.
ಇವರು ನಮ್ಮ ಎಲ್ಲ ಮುಂದಿನ ಭವಿಷ್ಯ ಸರ್. ಇವರು SSLC ಹುಡುಗರೆಲ್ಲ ಇಲ್ಲಿ ಹೊರಗಡೆ ಕುಂತು ಓದ್ತಾರೆ. ಒಬ್ಬರಿಗೆ.
स्कूल में स्टडी अच्छा है बोल को सिक्स से आए, सिक्स से आए बोले तो क्या हुआ, थ्री रूम होते, उसमें 6th 7th 8th हुआ, एडजस्ट हुआ। बाद में क्या हुआ, हम क्लास आते रहते हैं, फिर हमें क्या करें, फिर झाड़ के नीचे बैठना पड़े। इसके लिए हमें लेसन सुनते नहीं, क्या भी एडजस्ट नहीं होता, इसलिए क्या करें, हमें क्लासरूम्स नहीं मिले। अब 6th अब 10th दो बैच गए, ऐसा कर को गए। अब हमें भी ऐसा नहीं करना बोल को ये रूम बहुत शॉर्टेज हुआ। अब हमना भी ऐसा 10th में फ्यूचर हमना अच्छा होना बोले तो ऐसा।
ಎಸ್, ಬನ್ನಿ ಈ ಬಗ್ಗೆ ಮಾತನಾಡಲು ಅಲ್ಲಿನ ಒಂದು ವಿದ್ಯಾರ್ಥಿಯ ಪೋಷಕರಾದಂತಹ ಸಯ್ಯಾದ್ ಅವರು ನನ್ನೊಟ್ಟಿಗೆ ಇದ್ದಾರೆ. ಎಸ್ ಸಯ್ಯಾದ್ ಅವರೇ, Edens Newsಗೆ ಸ್ವಾಗತ.
ಹಲೋ,
ಸಯ್ಯಾದ್ನವರೇ, ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ನಿಮಗೆ?
ಹಾ ಕೇಳ್ತೀವಿ.
ಎಸ್, ಏನು ಇದು ಕಾರಟಗಿ ತಾಲೂಕಿನ ಏನು ನಿಮ್ಮ ಮಕ್ಕಳು ಕೂಡ ಅಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರುವಂತದ್ದು, ಯಾಕೆ ಈ ರೀತಿ ದುಸ್ಥಿತಿ ಉಂಟಾಗಿದೆ? ಇಷ್ಟು ಪರಿಸ್ಥಿತಿ ಆಗ್ತಾ ಇದ್ರು ಕೂಡ ಏನ್ ಮಾಡ್ತಾ ಇದಾರೆ ಅಧಿಕಾರಿಗಳು, ಸಚಿವರು, ಮತ್ತು ನಿಮ್ ಗಮನಕ್ಕೆ ಯಾವಾಗ ಬಂದಿದ್ದು ಇದು ಈ ವಿಚಾರ?
ಇಲ್ಲ, ನಮ್ಮ ಹುಡುಗರು ಅಂದ್ರೆ ಮೇಡಮ್ ಅಲ್ಲಿ ಮೈನಾರಿಟೀಸ್ ಸುಮಾರು ಒಂದು 250 ಹುಡುಗರು ಓದ್ತಿದ್ದಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಮೈನಾರಿಟಿ ಅಂದ್ರೆ ಒಂದು ಸಮಾಜ ಸೀಮಿತ ಅಲ್ಲಲ್ಲ,
ಹ್ಮ್ ಹ್ಮ್ ಹ್ಮ್
ಎಲ್ಲ ಹುಡುಗರು ಇದ್ದಾರೆ ಅಲ್ಲಿ. ನಿನ್ನೆ ನನಗೆ ಅಲ್ಲಿ ಹೋದಾಗ ಅದೇ ಅಲ್ಲಿ ಹುಡುಗರಿಗೆ ಏನೋ ರೂಮ್ನಿಂದ ಪ್ರಾಬ್ಲಮ್ ಇದೆ, ಅಲ್ಲಿ ಒಂದು ಕಟ್ಟಡ ನಿರ್ಮಾಣ ಹಂತದಲ್ಲಿ ಇದೆ ಮೇಡಮ್.
ಹ್ಮ್ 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 ಹ್ಮ್
ಆದ್ರೆ ಅದು ಯಾಕೆ ಪೆಂಡಿಂಗ್ ಇದೆ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಅಷ್ಟು ಜಾಸ್ತಿ ಅದ್ರ ಮೇಲೆ ಅಬ್ಸರ್ವ್ ಮಾಡೋದಿಲ್ಲ.
ಹ್ಮ್ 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 ಎಸ್.
4 ವರ್ಷದಿಂದ ಕೆಲಸ ಅದು ಕಾಮಗಾರಿ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಕಟ್ಟಡ ಆಯ್ತಪ್ಪ ಅಂದ್ರೆ ಎಲ್ಲ ಹುಡುಗರಲ್ಲಿ ಶಿಫ್ಟ್ ಆಗ್ತಾರೆ,
ಹ್ಮ್ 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 ಓಕೆ.
ಅವ್ರಿಗೆ ಆದಂತ ಎಲ್ಲ ಸೌಲಭ್ಯಗಳಲ್ಲಿ ಸಿಗ್ತವೆ.
ಹ್ಮ್ ಹ್ಮ್
ಏನಂದ್ರೆ SSLC ಹುಡುಗರು ಇವಾಗ ನೋಡ್ರಿ ಮೇಡಮ್ 8, 9, 10th ಇವಾಗ ಫೋಕಸ್ ಮಾಡ್ಬೇಕು ನಾವು ಅವರಿಗೆ.
ಹ್ಮ್ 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 okay. ಹೌದು. ಹ್ಮ್ ಹ್ಮ್
ಈಗ SSLC ಹುಡುಗರಿಗೆ ಅಲ್ಲಿ ಒಂದ್ ಎರಡು ರೂಮ್ ಇಲ್ಲೊಂದ್ ಎರಡು ರೂಮ್ ಕೊಟ್ರೆ ಅವರು ಹೆಂಗ್ ಮೇಂಟೈನ್ ಮಾಡ್ಬೇಕು, ಅದು ಏನು ಹೇಳಿ ಮೇಡಮ್.
ಹ್ಮ್ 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 ಹ್ಮ್
ಮತ್ತೆ ನಾವು ಅಲ್ಲಿ ಹೋಗಿ ಕೇಳಿದ್ವಿ, ಪಾಲಕರೆಲ್ಲಾರು ಸುಮಾರು ಒಂದು 20 ಜನ ಪಾಲಕರು ಬಂದಿದ್ರು.
ಹ್ಮ್
ಕೇಳಿದಾಗ ಇಲ್ಲ ಅದು ನಮಗೆ ಜಾಗ ಸಾಲ್ತಿಲ್ಲ ಅಂತ ಹೇಳಿ ಪಾಪ ಅವರು ಪ್ರಿನ್ಸಿಪಾಲ್ ಒಬ್ರು ಹೇಳಿದ್ರು. ಯಾಕಂದ್ರೆ ಅದು KPS Karnataka public ಶಾಲೆ ಸ್ಕೂಲ್ ಅದು ಆವರಣ.
ಹ್ಮ್ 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 ಹ್ಮ್
ಅದರಲ್ಲಿ ಮೌಲಾನಾ ಆಜಾದ್ ಸ್ಕೂಲಿಗೆ ಅವ್ರು ಪಾಪ ಇಷ್ಟು ದಿವಸ ಕೊಟ್ಟು ನಡ್ಸಿದ್ದೆ ದೊಡ್ಡದು.
ಹೌದು, ಅಂದ್ರೆ ಇಷ್ಟು ವರ್ಷ ಕೂಡ ಆ ಶಾಲೆಯಲ್ಲಿ ಅವಕಾಶ ಕೊಟ್ಟಿದ್ರು ಮಕ್ಕಳಿಗೆ ಪಾಠವನ್ನ ಮಾಡ್ಲಿಕ್ಕೆ, ಈ ಶಾಲೆ ಕಟ್ಟೋವರ್ಗು.
ಹೌದು ಹೌದು, 4 ವರ್ಷ ಸುಮಾರು 4-5 ವರ್ಷ.
ಹ್ಮ್ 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 ಓಕೆ.
ಈಗ ಅಲ್ಲಿ 2-3 ಬ್ಯಾಚ್ ಅವಾಗಲೇ ಪಾಸ್ ಔಟ್ ಆಗಿದ್ದಾರೆ ಅದೇ ಅದೇ ಇದರಲ್ಲಿ.
ಹ್ಮ್ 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 ಓಕೆ.
ಮುಂದಿನ ದಿನದಲ್ಲಿ ಸ್ವಲ್ಪ ಹುಡುಗರಿಗೆ ಭವಿಷ್ಯ ಚೆನ್ನಾಗಾಗ್ಲಿ ಅಂತೇಳಿ ನಾವು ಸ್ವಲ್ಪ ನಿಮ್ಮ ಮಾಧ್ಯಮದ ಮೂಲಕ ನಾವು ಪಾಲಕರು ಕೇಳ್ಕೊಂತೀವಿ.
ಹ್ಮ್ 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 ಖಂಡಿತವಾಗ್ಲೂ. ಈಗ ನೆನ್ನೆ ನೀವು ಹೋಗಿ ಮಾತನಾಡಿದಾಗ ಏನ್ ಹೇಳಿದ್ರು ಅಲ್ಲಿ ಅವರು?
ಅದೇ ಮೇಡಮ್, ಅಲ್ಲಿಂದ ಸಮಸ್ಯೆ ನಮಗೂ ಅರ್ಥ ಆಯ್ತು. ಯಾಕಂದ್ರೆ ಅಲ್ಲಿ ರೂಮ್ಸ್ ಇಲ್ಲ.
ಹ್ಮ್ ಹ್ಮ್ ಓಕೆ.
ಆಕ್ಚುಲ್ ಅದು ಡಿಮಾಲಿಷಿಗೆ ಬರ್ತಿದ್ದಾರೆ ಯಾವಾಗ್ಲೇ ಸ್ಕೂಲ್ನವರೇ.
ಹ್ಮ್
ಒಂದು 40-50 ಇಯರ್ಸ್ ಬಿಲ್ಡಿಂಗ್ ಅವು.
ಹ್ಮ್ ಹ್ಮ್ ಓಕೆ.
ಡಿಮಾಲಿಷ್ ಬರ್ತಿದ್ದಾರೆ. ಈಗ ಅದರಲ್ಲಿ ಕುಂದ್ರಿಸಿ ಓದಿಸ್ತೀವಿ ಅಂದ್ರೆ ಅದೇನಾದ್ರೂ ನಾಳೆ ಏನಾದ್ರು ಅನಾಹುತ ಆದ್ರೆ ಅದಕ್ಕೆ ಯಾರು ಮೇಡಮ್ ಜವಾಬ್ದಾರಿ?
ಹೌದೌದು, ಅಂದ್ರೆ ಇವರೇ ಜವಾಬ್ದಾರಿ ಆಗ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು. 4 ವರ್ಷ ಆದ್ರೂ ಕೂಡ ಅದನ್ನ ಹೆಚ್ಚಿಗೆ ಸ್ವಲ್ಪ ಗಮನವನ್ನ ಕೊಟ್ಟು ಸರಿ ಮಾಡಿಸುವ ಕೆಲಸನ ಅಥವಾ ಮತ್ತೊಂದು ಮಾಡಿಲ್ಲ. ಇನ್ನು ಸಚಿವರ ಗಮನಕ್ಕೆ ಈ ವಿಚಾರ ಹೋಗಿದ್ಯಾ?
ಹಾ, ನಾವು ಮೊನ್ನೆ ಹೇಳಿದ್ವಿ ಮೇಡಮ್. ಮೊನ್ನೆ ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರು ನಮಗೆ ನಮ್ಮ ಮಾತಿಗೆ ಸ್ಪಂದಿಸಿದ್ದಾರೆ ಮೇಡಮ್. ನಿನ್ನೆ ಪಾಪ ಅವರನ್ನು ಮಾತಾಡಿ ಅವ್ರಿಗೆ ಪ್ರಿನ್ಸಿಪಾಲ್ ಅವರಿಗೆ ಹೇಳಿದ್ರು, ಇಲ್ಲ, ಇದು ಅದೇನಿದೆ ಮೊದಲು ಆಸ್ it is ನಮಗೆ 4 ರೂಮ್ ಕೊಟ್ಟಿದ್ರು ಅಲ್ಪಸಂಖ್ಯಾತ ಇದಕ್ಕೆ ಮೈನಾರಿಟಿ ಸ್ಕೂಲಿಗೆ.
ಹ್ಮ್ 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 ಹ್ಮ್
ಅದೇ ರೂಮ್ ಮುಂದುವರ್ಸ್ರಿ, ಆದಷ್ಟು ಜಲ್ದಿ ಅದು ಆ ಬಿಲ್ಡಿಂಗ್ ಕಾಮಗಾರಿನೂ ಪೂರ್ಣಗೊಳಿಸೋಣ 3 ತಿಂಗಳೊಳಗೆ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ರು ನಿನ್ನೆ ಅವರು.
ಸೊ ಈಗ 3 ಮಂತ್ ಅಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರ ಅವರು?
ಹಾ, ಹೇಳಿದ್ದಾರೆ.
ಹ್ಮ್ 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 ಸೊ ಇವಾಗ ಪರ್ಯಾಯ ವ್ಯವಸ್ಥೆ ಒಂದು ಆಗಿದ್ಯಾ? ಅಂದ್ರೆ ಅಲ್ಲಿಗೆ ಕೊಡ್ತಿದಾರ ಕೊಠಡಿಗಳನ್ನ ಮಕ್ಳಿಗೆ ಪಾಠವನ್ನ ಮಾಡ್ಲಿಕ್ಕೆ?
ನಿನ್ನೆ ಸಾಯಂಕಾಲ ಅಂತೂ ಏನ್ ಆಗಿದ್ದಿಲ್ಲ ಮೇಡಮ್. ಯಾಕಂದ್ರೆ ಮತ್ತೆ ನಾವು ಸಾಯಂಕಾಲ ಹೋಗಿದ್ವಿ ಅಲ್ಲಿ.
ಓಕೆ. ಹ್ಮ್
ಅಲ್ಲಿ ಯಾರಿಗೂ ದೂರ್ಬೇಕನ್ನೋದು ಏನು ಇಲ್ಲ ಮೇಡಮ್. ಅಲ್ಲಿ ಯಾರ ಮೇಲೂ ನಾವು ಊದಕ್ ಕುಂದ್ಸಕ್ ಆಗೋದಿಲ್ಲ, ಯಾಕಂದ್ರೆ ಪರಿಸ್ಥಿತಿ ಹಂಗೈತೆ ಅಲ್ಲಿ.
ಹ್ಮ್ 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 ಹ್ಮ್
ಆ ಶಾಲೆ ಸ್ಕೂಲ್ ಹಳೇದು.
ಹ್ಮ್
ಅಲ್ಲಿ ಅವ್ರು ಆಕ್ಚುಲ್ ಅವರೇ ಮೊದಲೇ ಡಿಮಾಲಿಷ್ ಬರ್ದಿದ್ದಾರೆ. ಈಗ ಅವ್ರದ್ದು ಸ್ಟ್ರೆಂತ್ ಕಂಡಪಟ್ಟಿ ಸ್ಟ್ರೆಂತ್ ಆಗಿದೆ.
ಹ್ಮ್ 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 ಹ್ಮ್
ಅವ್ರು ಏನ್ ಮಾಡಕ್ಕಾಗತ್ತೆ ಹೇಳಿ?
ಹೌದೌದು. ಹ್ಮ್ ಹ್ಮ್
ನಾವು ಮೈನಾರಿಟಿ ಅವರು ಅವ್ರ ಹತ್ರ ಬಾಡಿಗೆ ಇದ್ದಂಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಯಾ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರ್ಲಿ, ಮೈನಾರಿಟಿ ಇರ್ಲಿ ಮೇಡಮ್, ಮಕ್ಕಳು ಮಕ್ಕಳೇ, ಭವಿಷ್ಯ ಭವಿಷ್ಯ ಎಲ್ಲಾರ್ದು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಅದು ಗಮನದಲ್ಲಿ ಇಟ್ಕೊಂಡು ಅಧಿಕಾರಿಗಳು ಸ್ವಲ್ಪ ಎಚ್ಚೆತ್ಕೊಂಡು ಜಲ್ದಿ ನಮಗೆ ಅದೊಂದು ಕಾಮಗಾರಿ ಮುಗಿಸ್ಕೊಟ್ರೆ ಬಹಳ ಒಳ್ಳೆ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ನಾವು ಅನ್ಕೊಂಡಿದ್ದೀವಿ.
ಹ್ಮ್ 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 ಎಸ್ ಎಸ್ ಸಯ್ಯಾದ್ ಅವರೇ, ಸರಿಯಾಗಿ ಹೇಳಿದ್ರಿ. ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡೋದಕ್ಕೆ. ಎಸ್, ಏನು ಅಲ್ಲಿನ ಪೋಷಕರಾದ ಸಯ್ಯಾದ್ ಅವರು ಕೂಡ ನನ್ನೊಟ್ಟಿಗೆ ಮಾತನಾಡ್ತಾ ಹೇಳ್ತಾ ಇದ್ರು. ಅವ್ರು ಹೇಳೋ ಮಾತಲ್ಲೂ ಕೂಡ ಅರ್ಥ ಇರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಸಾಮಾನ್ಯ ಜನರಿಗೆ ಅರ್ಥ ಆಗುವಂಥದ್ದು ಯಾಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಥ ಆಗ್ತಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ ಆಗಿರುವಂತದ್ದು. 4 ವರ್ಷದಿಂದನೂ ಕೂಡ ಆ ಬಿಲ್ಡಿಂಗ್ ನ ಇದೇ ರೀತಿ ನಿರ್ಮಾಣವನ್ನ ಮಾಡ್ತಾ ಇದ್ರೆ ಆದ್ರೂ ಕೂಡ ಕಾಮಗಾರಿ ಪೂರ್ಣಗೊಂಡಿಲ್ಲ. ಮಕ್ಕಳು ಪರದಾಡ್ತಾ ಇದ್ದಾರೆ. ಇನ್ನೇನು ಮಕ್ಳು, ಚಿಕ್ಕ ಮಕ್ಕಳ, 8th 9th 10th standard ಮಕ್ಕಳು, SLC ಅಂತ ಹೇಳಿದ್ರೆ ಲೈಫ್ನ ಒಂದು ಟಫೆಸ್ಟ್ ಘಟ್ಟ ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ. ಯಾಕಂದ್ರೆ ಆ ಒಂದು ಪಾಸ್ ಔಟ್ ಆಗಿ ನೆಕ್ಸ್ಟ್ ಹೋದಾಗ್ಲೇ ಅವರ ಭವಿಷ್ಯ ಒಂದು ಏನು ರೂಪುಗೊಳ್ಳುವಂಥದ್ದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ಇದೇ ರೀತಿ ಪರದಾಡ್ತಾ ಇದ್ರೆ ಹೇಗೆ ಅವರು ಓದಿನ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡೋಣ, ಸಚಿವರಿಗೂ ಕೂಡ ಈಗ ಹೋಗಿ ಮಾತನಾಡಿದ್ದಾರೆ ಅವರು, ಈಗ ಹೇಳಿದ್ದಾರೆ ನೋಡೋಣ 3 ತಿಂಗಳಲ್ಲಿ ಮಾಡಿಸ್ಕೊಡ್ತೀನಿ ಅಂತ. ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ, ಯಾಕೆಂದ್ರೆ ಅವರೇ ಗಮನಕ್ಕೆ ತೆಗೆದುಕೊಂಡು ಪರ್ಸನಲ್ ಆಗಾದ್ರೂ ನಿಂತ್ಕೊಂಡು ಇದನ್ನ ಮಾಡಿಸ್ಕೊಡ್ಬೇಕಿತ್ತು, ಅಥವಾ ಸರ್ಕಾರಕ್ಕೆ ಇದ್ರ ಗಮನಕ್ಕೆ ತಗೊಬಂದು ಬೇಗ ಬೇಗ ಕಾಮಗಾರಿಯನ್ನ ಮಾಡಿಸಿದ್ರೆ ಈ ಮಕ್ಳಿಗೆ ಪರಿಸ್ಥಿತಿ ಉಂಟಾಗ್ತಾ ಇರ್ಲಿಲ್ಲ. ಸೊ ಕಾದು ನೋಡೋಣ, ಈಗ್ಲಾದ್ರೂ ಕೂಡ ಎಚ್ಚೆತ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು ಕ್ರಮವನ್ನ ಕೈಗೊಳ್ತಾರಾ ಅಂತ.
तुम्हारा नाम क्या?
मेरा नाम तैयबा।
कितना क्लास है तुम्हारा?
हमें 10th class.
ಹ್ಮ್.
Government Act 1892, 1997ರಲ್ಲಿ ರಿಸನ್ 1857ರಲ್ಲಿ ಅವಾಗ ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಆಯಿತು. ಅದಾದ್ಮೇಲೆ ಟೋಟಲ್ ಕಂಟ್ರೋಲ್ ಎಲ್ಲ ಯಾರು ಕೊಡ್ತಾರೆ ಅಂದ್ರೆ Queen Victoria and 1935. Then first one, the Government Act 1858. ನೋಡಿ, ಇದು ಇಂಡಿಯನ್ ಗವರ್ನಮೆಂಟ್ ಆಕ್ಟ್ 1858 ಇದೆಯಲ್ಲ, this is very important. This act need to be.
Sir, ಎಂದು ನಾವು ಮಾಧ್ಯಮದ ಮುಖಾಂತರ ಇಲ್ಲಿ ತಿಳಿಯಪಡಿಸುವ ವಿಚಾರ ಏನಂದ್ರೆ, ಮೌಲಾನಾ ಆಜಾದ್ ಮಾದರಿಯ ಸ್ಕೂಲ್ ಪಬ್ಲಿಕ್ ಶಾಲೆ ಇಲ್ಲಿ ಕೆಲವು ಅನಾನುಕೂಲತೆಗಳು ಬಹಳ ಇದ್ದಾವೆ. ನಮ್ಮ ಹುಡುಗರು ಇಲ್ಲಿ ಸುಮಾರು 6 ವರ್ಷದಿಂದ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇಲ್ಲಿ ನಮಗೆ ಮುಖ್ಯವಾಗಿ ನಮಗೆ ಇಲ್ಲಿ ಕೊಠಡಿಗಳು ಇಲ್ಲ, ಶಾಲೆ ಕರೆಕ್ಟಾಗಿ ಒಂದು ಶಾಲೆ ಅನ್ನೋದಿಲ್ಲ. KPSನಲ್ಲಿ ಹೋದರೆ ಅವರು ನಮ್ಮ ಸ್ಕೂಲ್ ಇದು, ನಮಗೆ 4 ರೂಮ್ ಕೊಟ್ಟಿದ್ರು, ನೀವು ಬಿಡ್ರಿ ಅಂತಾರೆ. ಇವತ್ತು ನೋಡ್ರಿ, 4 ರೂಮಲ್ಲಿ ಏನೋ ಹೇಳಿ ಸ್ಯಾಂಕ್ಷನ್ ಮಾಡಿಸಿದ್ರು ಅವರು. ಇವತ್ತು ಅವ್ರದ್ದು ಸ್ಟ್ರೆಂತ್ ಜಾಸ್ತಿ ಆಗಿದೆ ಅಂತೇಳಿ ಅವರು ಅವ್ರ ಹುಡುಗರು ಕರ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಹುಡುಗರು ಇಲ್ಲಿ ಹೊರಗಡೆ ಕುಂತು ಓದಿದ್ದಾರೆ. ಇವತ್ತು SSLC ಹುಡುಗರು ಇಲ್ಲಿ ಏನು ಇಲ್ಲಲ್ಲ, ಎಲ್ಲ ಮುಂದಿನ ಭವಿಷ್ಯ ಇವರು. ಇವರು ನಮ್ಮ ಎಲ್ಲ ಮುಂದಿನ ಭವಿಷ್ಯ ಸರ್ ಇವರು. ಇವರು SSLC ಹುಡುಗರೆಲ್ಲ ಇಲ್ಲಿ ಹೊರಗಡೆ ಕುಂತು ಓದ್ತಾರೆ. ಒಬ್ಬರಿಗೆ.
स्कूल में स्टडी अच्छा है बोल को सिक्स से आए बोले तो क्या हुआ, थ्री रूम होते, उसमें 6th 7th 8th हुआ, एडजस्ट हुआ। बाद में क्या हुआ, हम क्लास आते रहते हैं, फिर हमें क्या करें, फिर झाड़ के नीचे बैठना पड़े। इसके लिए हमें लेसन सुनते नहीं, क्या भी एडजस्ट नहीं होता, इसलिए क्या करें, हमें क्लासरूम्स नहीं मिले। अब 6th अब 10th दो बैच गए, ऐसा कर को गए। अब हमें भी ऐसा नहीं करना बोल को ये रूम बहुत शॉर्टेज हुआ। अब हमें हमना भी ऐसा 10th में फ्यूचर हमना अच्छा होना बोले तो ऐसा बिल्डिंग होना जल्दी। हमारे स्कूल में 250 अबो स्टूडेंट्स है, उसमें 4 क्लास है, 4 क्लास में हमना एडजस्ट नहीं होता, इसलिए हमारा स्कूल बन रहा सो 5 साल से बन रहा, पूछ रहे हमें 5 साल से बंद, जल्दी बन रहा क्या नहीं बना रहे, इसलिए।
तुम्हारा नाम क्या?
मेरा नाम तैयबा।
कितना क्लास है तुम्हारा?
हमें 10th class.
Sir, ನನ್ನ ಹೆಸರು ಹುಸೇನ್ ಬಿ ಅಂತ. ನಾವು ಇಲ್ಲಿ ಬಂದಿರೋದು 6ರಿಂದ ಬಂದಿದ್ದೀವಿ. ಬಂದು ಇಲ್ಲಿ 5 ವರ್ಷ ಆಯಿತು. 5 ವರ್ಷದಿಂದನೂ ಇದನ್ನೇ ಹೇಳ್ತಿದ್ದಾರೆ, ಅವಾಗ ಬಿಲ್ಡಿಂಗ್ ಆಗುತ್ತೆ, ಇವಾಗ ಬಿಲ್ಡಿಂಗ್ ಆಗುತ್ತೆ ಅಂತ. 5 ವರ್ಷ ಆಗಿ ಬಂತು. ಹಿಂದೆ 2 ಬ್ಯಾಚ್ ಹೋದ್ವು. ಈ 6ರಿಂದಾನೇ ಅವರು ಬಂದಿದ್ದು. ಈ ಸ್ಕೂಲ್ ಚೆನ್ನಾಗಿದೆ ಅಂತಾನೆ ನಮ್ಮ ಪೇರೆಂಟ್ಸ್ ಎಲ್ಲ ಈ ಸ್ಕೂಲಿಗೆ ಹಚ್ಚಿದ್ರು. ನಮಗೂ ಹರ್ಟ್ ಆಗುತ್ತೆ.
ಚೆನ್ನಾಗಿಲ್ಲ. ಬೆಂಚ್ಗಳಿದ್ರು ಇಲ್ಲೆಲ್ಲ ಬೆಂಚ್ಗಳು ಇಡ್ಬೇಕಂದ್ರೆ ಜಾಗನೂ ಸಾಲ್ತಾ ಇಲ್ಲ. ಇಲ್ಲೆಲ್ಲ ಬಿರುಕೆಲ್ಲ ಬಿಟ್ಟಿದ್ದಾವೆ. ಮತ್ತೆ ಮಳೆ ಬಂದ್ರೆ ನೀರೆಲ್ಲ ಸೋರ್ತವೆ. ಮತ್ತೆ ಇಲ್ಲೆಲ್ಲ ಸೊಳ್ಳೆಗಳ ಕಾಟ ಎಲ್ಲ ಜಾಸ್ತಿ ಇದಾವೆ. ಮಕ್ಕಳಿಗೆಲ್ಲ ಸೊಳ್ಳೆಗಳು ಕಡಿತಿದ್ದಾವೆ. ಮತ್ತೆ ಹೊರಗಡೆ ಕೂಡ ಆಟ ಆಡ್ಬೇಕಂದ್ರೆ ಗ್ರೌಂಡ್ ಕೂಡ ಸಾಲ್ತಾ ಇಲ್ಲ ನಮಗೆ. ಮತ್ತೆ ಬೇರೆ ಸ್ಕೂಲ್ ಹುಡುಗರು ಏನಂತಾರಂದ್ರೆ, ಬೇರೆ ಬೇರೆ ಸ್ಕೂಲ್ ಹೆಡ್ ಮಾಸ್ಟರ್ ಇಲ್ಲಿ ನಮಗೆ ಪ್ಲೇಸ್ ಕೊಟ್ಟಿದ್ದಾರೆ ಇರೋಕ್ಕೆ. ಅಂದ್ರೂ ಮಕ್ಕಳು ಏನಂತಿದ್ದಾರೆ ಅಂದ್ರೆ, ಇಲ್ಲಿ ಇರಬೇಡ್ರಿ, ಇದು ನಮ್ಮ ಸ್ಕೂಲು, ನೀವು ಇದು ಬಿಟ್ಟು ಹೋಗ್ರಿ ಅಂತ ಅಂತಿದ್ದಾರೆ. ಮತ್ತೆ ನಮಗೆ ಆ ಥರ ಅಂದಾಗೆಲ್ಲ ನಮಗೆ ಒಂಥರ ಫೀಲ್ ಆಗ್ತಿರುತ್ತೆ. ಅದೆಲ್ಲ ಟೀಚರ್ಸ್ ಹತ್ರ ಮಾತಾಡ್ತಿರ್ತೀವಿ ನಾವು, ಈ ಥರ ಫೀಲ್ ಎಲ್ಲ ಆಗ್ತಾ ಇರುತ್ತೆ ಅಂತಂದು. ಮತ್ತೆ ಇಲ್ಲಿ ಎಲ್ಲ ಟಾಯ್ಲೆಟು ಮತ್ತೆ ಗರ್ಲ್ಸ್ಗೆ ರೆಸ್ಟಿಗೆ ಹೋಗೋಕ್ಕೂ ಇಲ್ಲೆಲ್ಲ ಸ್ವಚ್ಛತೆ ಎಲ್ಲ ಇಲ್ಲ ಇಲ್ಲಿ. ಮತ್ತೆ ಶೌಚಾಲಯ ಸೌಲಭ್ಯ ಕೂಡ ಇಲ್ಲ ಎಲ್ಲರಿಗೂ. ಮತ್ತೆ ಗರ್ಲ್ಸ್ಗೆ ಮತ್ತೆ ಬಾಯ್ಸ್ಗೆ ತುಂಬ.
Finally, listen. Hey.